ಮೀನಿಗೆ ಸ್ವಲ್ಪ ಫುಡ್ ಹಾಕುವ, ಜಾಸ್ತಿ ಬೇಡ.
ಹಸಿವಾಗಿದೆ ಅಂತ.
ಹಾಂ, ಬೇಗ ಬಂದು ತಿಂತ ಉಂಟು.
ಹ್ಞೂ, ನಿನ್ನೆ ಹಾಕಿದ್ದೆ, ಇವತ್ತು ಹಾಕಲಿಲ್ಲ.
ಹಾಗೆ ಹಸಿವೆ ಆಗಿದೆ ಅದಕ್ಕೆ.
ಹಸಿವೆ ಆಗಬೇಕು, ಇಲ್ಲಾಂದ್ರೆ ಅದು ಸಾಯ್ತದೆ ಅಂತ ಜಾಸ್ತಿ ತಿಂಡಿ ಹಾಕಿದೆ ಅದಕ್ಕೆ.
ಜಾಸ್ತಿ ಇಷ್ಟು ಸಾಕಲ್ಲ.
ಸಾಕು ಸಾಕು, ಅದು ಮುಗಿದ ನಂತರ ಹಾಕುವ.
ಹಾಂ ನೋಡಿ ತಿಂತಾ ಉಂಟು ಬಂದು ಬಂದು.
ಭಾರಿ ಖುಷಿ ಆಯಿತು, ಭಾರಿ.
ಕಾಯ್ತಾ ಇತ್ತಾ ಅಂತಲ್ಲ ತಿನ್ಲಿಕ್ಕೆ.
ತಿಂಡಿ ಇಲ್ಲ, ಅಲ್ಲಿ ಖಾಲಿಯಾಗಿದೆ.
ನಿನ್ನೆ ಮಧ್ಯಾಹ್ನ ಹಾಕಿದ್ದು, ಇವತ್ತು ಬೆಳಿಗ್ಗೆ.
ಜಾಸ್ತಿ ಹಾಕಬಾರ್ದು ಅದಕ್ಕೆ, ತಕೊಂಡು ಹೋಗೋದು
ಹ್ಮ್ ಸ್ವಲ್ಪ ಹಾಕು,
ಅದಕ್ಕೆ ಎಂಥ ಜೀರ್ಣ ಆಗುದಿಲ್ಲ ಅಂತ ಜಾಸ್ತಿ ಹಾಕು ಹಾಕೋದು ಬೇಡ, ಜಾಸ್ತಿ ಹಾಕೋದೇ ಬೇಡ.
ಜಾಸ್ತಿ ಹಾಕಿದ್ರೆ ಎಲ್ಲ ಬಂದು ತಿಂತಾ ಉಂಟು.
ಪಿಯರ್ಸ್ ಅಂತ
ಹ್ಮ್ ಪಿ ಎಸ್ ಅಂತೆ. ಇದು ಮೊದಲು ಸಹ ತಂದಿದ್ದೇವೆ, ಒಂದಷ್ಟು ಟೇಸ್ಟ್ ಅಂತ ಇಲ್ಲ ಅದು.
ಇವತ್ತು ಟೇಸ್ಟ್ ಉಂಟು, ಗರ್ಗುರು ಆಗ್ತದೆ ತಿನ್ನುವಾಗ, ಕರ್ಕುರು ಕರ್ಕುರು ಆಗ್ತದೆ.
ಅದಕ್ಕಿಂತ ಆ್ಯಪಲ್ ಟೇಸ್ಟ್ ಉಂಟು.
ಟೇಸ್ಟ್ ಉಂಟು ನನಗೆ ಇದು.
ಆ್ಯಪಲ್ ಆದರೆ ಸ್ವಲ್ಪ ಟೇಸ್ಟ್ ಇರ್ತದೆ.
ಈಗ ರೇಟ್ ಎಷ್ಟು ಅಂತ ಗೊತ್ತಿಲ್ಲ ಅಂತ ಕೆ ಜಿಗೆ.
ಹಾಂ, ಎಷ್ಟು ಗೊತ್ತಿಲ್ಲ ಅದಕ್ಕೆ.
ಜಾಸ್ತಿ ರೇಟ್ ಇಲ್ವಾ ಅಂತ. ಸ್ಟಿಕ್ಕರ್ ಎಲ್ಲ ಉಂಟು ಇದರಲ್ಲಿ. ಸಿಪ್ಪೆ ತೆಗಿಲಿಕ್ಕೆ ಉಂಟಾ ಇಲ್ಲ ಅಂತಲೇ ಗೊತ್ತಿಲ್ಲ, ನಾವು ತೆಗೆದು ತಿನ್ನೋದು.
ಅದು ಅದು ಮತ್ತೆ ಅದಕ್ಕೆ ಎಂತ ಸ್ಪ್ರೇ ಎಲ್ಲ ಮಾಡಿರ್ತೇವೆ ಮಾಡಿರ್ತಾರಲ್ಲ ಅದಕ್ಕೆ.
ಅದನ್ನು ತಿನ್ನೋದಾಗ ನಾವೆಲ್ಲ ಸಿಪ್ಪೆ ತೆಗೆದು ತಿನ್ನೋದು. ಆ್ಯಪಲ್ ಕೂಡ ಹಾಗೆ ಸಿಪ್ಪೆ ತೆಗೆದು ತಿನ್ನೋದು. ಸ್ವಲ್ಪ ಗಟ್ಟಿ ಇದೆ, ಹೀಗೆ ಮಾಡಿದರೆ ಮತ್ತೆ ತಿನ್ನಲಿಕ್ಕೆ ಸುಲಭ ಆಗ್ತದೆ. ನೋಡಿ, ಬಾಳೆಹಣ್ಣೆಲ್ಲ ಕ ತುಂಡಾಗಿದೆ ಅಲ್ಲ, ಕಟ್ಟಾಗಿದೆ ನೋಡಿ, ಈ ರೀತಿ ಭಾಗ ಆಗಿದೆ. ಜಾಸ್ತಿ ಬೆಳೆದಿದೆ ಅಂತ ಅರ್ಥ ನೋಡಿ, ಇದು ಜಾಸ್ತಿ ಬೆಳೆದು ಹೀಗೆ ಆಗಿದೆ, ಎಲ್ಲ ಭಾಗ ಆಗಿದೆ.
ಈ ರೀತಿ ಭಾಗ ಆದ್ರೆ ಜಾ ಅಂದ್ರೆ ಮರದಲ್ಲೇ ಬೆಳೆದಿದೆ ಅಂತ ಅರ್ಥ ಜಾಸ್ತಿ ಅಲ್ಲ.
ಹೌದು, ಜಾಸ್ತಿ ಬೆಳೆದು ಎಲ್ಲ ಎಲ್ಲ ನಡಿಲಿ ಗೊತ್ತೇ ಇಲ್ಲ ಬೆಳೆದದ್ದು.
ಬೆಳೆಯೋ ಮುಂಚೆನೆ ತೆಗೆದ್ರೆ ಈ ರೀತಿ ಭಾಗ ಆಗುದಿಲ್ಲ.
ಹ್ಮ್ ಎಲ್ಲ ಇದಾಗಿದೆ, ಒಂದು ಸಹ ಇಲ್ವಾ ಅಂತ. ಇಲ್ಲಿ ಇಲ್ಲಿ ಸಹ ಇಲ್ಲ, ಎಲ್ಲ ನೋಡಿ, ಎಲ್ಲ ಸಹ
ಹ್ಮ್ ಹ್ಮ್ ಒಂದ್ ಈಚೆ ಉಂಟು ಇಲ್ಲಿ. ಹಾ, ಅದು ಸಹ ಇಲ್ಲ.
ಇಲ್ಲಿ ಇಲ್ಲಿ ಸಹ ಇಲ್ಲ, ಇದು ಮಾತ್ರ ಸ್ವಲ್ಪ ಇರುದು.
ಹಾ,
ಇದು ಇಷ್ಟೇ ದೊಡ್ಡದು ನೇಂದ್ರ ಬಾಳೆಹಣ್ಣು ನೋಡಿ, ಇದು ಬಿದ್ದದ್ದು, ಇದು ಕೂಡ ಇದು ಬಿದ್ದು ಅಲ್ಲೇ ಇತ್ತು. ಅದನ್ನೀಗ ಸ್ವಲ್ಪ ಹಣ್ಣಾಗಿದೆ, ತಂದಿಟ್ಟದಿಲ್ಲಿ. ಇಲ್ಲಿ ಅದು ಬೇಕಾದ್ರಂತ ಕಾಯಿದು ಬೆಳೆದಿಲ್ಲ.
ಪಪ್ಪಾಯ ಗಿಡಕ್ಕೆ ಆಗ ಕಟ್ಟಿದ್ದು ಅಲ್ಲಿಂದ ಆ ಮರಕ್ಕೆ, ಇಲ್ಲದೆ ಅದು ಭಾರ ಆಗಿ ಉಲ್ಟಾ ಬೀಳ್ತದೆ ಅದಕ್ಕೆ.
ಬಿದ್ದರೆ ಮಗ ಇದ್ದ ಪಪ್ಪಾಯ ಕೂಡ ನಮಗೆ ಇಲ್ಲ.
ಯಾವುದಿಲ್ಲ, ಅದು ಸಹ ಪೂರ ಮರ ಅಲ್ಲ, ಜಾಸ್ತಿ ಪಪ್ಪಾಯ ಆಗಿದೆ.
ಹಾ, ಇಲ್ಲಿಂದ
ಬಿದ್ರೆ ಅಂತೇಳಿ ಆಚೆ ಕಟ್ಟಿದ್ದು. ಅಲ್ಲಿ ಒಂದು ಬಾಳೆ ಮರ ಬಿದ್ದಿದೆ ನೋಡಿ ಇಲ್ಲಿ, ಹೀಗೆ ಉಲ್ಟಾ ಬಿದ್ದಿದೆ ಗಾಳಿಗೆ, ಜೋರು ಗಾಳಿ ಇತ್ತು ಹಾಗೆ. ಇದರಲ್ಲಿ ತುಂಬಾ ಪೇರಳ ಹಣ್ಣಾಗಿದೆ, ಎಲ್ಲ ಬಾವಲಿ ಹಕ್ಕಿಗಳಿಗೆಲ್ಲ ಜಾಸ್ತಿ ಉಂಟು ತುಂಬಾ.
ಎಲ್ಲ ಅದೇ ತಿನ್ನೋದು. ಇಲ್ಲ ನೋಡಿ, ತಿಂದು ಹಾಕಿದ್ದು ಕೆಳಗೆ ನೋಡಿ ಎಂತ ಎಲ್ಲ ಅದು ತಿಂದು ಹಾಕಿದ್ದು
ನೋಡಿ ತಿಂದು ಹಾಕಿದೆ ಹಕ್ಕಿಗಳು, ಹಕ್ಕಿ ಬಾವಲಿ ಎಲ್ಲ ತಿಂದು ಹಾಕಿದೆ.
ಬಾವಲೆ.
ಪೇರಳ ತೆಗೆಯುವ ಕಾರ್ಯಕ್ರಮ ಈಗ ತುಂಬಾ ಉಂಟಲ್ಲ ಪೇರಳ ಹಣ್ಣಾದದ್ದು ತೆಗೀರಿ,
ಹಣ್ಣು ಜಾಸ್ತಿ ಬೇಡ, ಹಣ್ಣಾಗಿದೆ ಜಾಸ್ತಿ.
ಸ್ವಲ್ಪ ಮೀಡಿಯಂ ಹಣ್ಣು. ಹಾ ಬಿತ್ತು. ಹಾ.
ಅದೇ ಅಲ್ವಾ? ಹೌದೌದು, ಅದೇ.
ಒಂಥರ ಹಾಳಾಗಿದೆ ಇದು. ಗಿಳಿಗೆ ಹಾಕುವ ಗಿಳಿಗೆ ಹಾಕುವ ಮೊದಲು ಹುಳ ಉಂಟಾ ನೋಡುವ ಅಂತ, ಇಲ್ಲದ್ರೆ ಹಿಡಿ ಇಡ್ಬೋದು. ಇಲ್ಲ ಅಲ್ಲ, ಇಲ್ಲ ಅಲ್ಲ.
ಇಡೀ ಇಲ್ಲ, ಇದರಲ್ಲಿ ಇಲ್ಲ.
ಮಳೆ ಬಂತು.
ಹೇಳಿದಲ್ಲ,
ಹಾ, ಮಳೆ ಬರುದಿಲ್ಲ ಹೇಳಿದ್ರೆ ಮಳೆ ಬಂತು,
ಅದು ಸ್ವಲ್ಪ ಬರುದಂತ.
ಜೋರು ಬರುದಿಲ್ಲ.
ಗಟ್ಟಿ ಹಾಕ ಇದ್ರೆ ಮತ್ತೆ ಹೋದ್ರೆ
ಅದಿದು ಅಲ್ಲಿ ಆ್ಯಪಲ್ ಇರ್ತದೆ, ಇಲ್ಲದ್ರೆ ದಾಳಿಂಬೆ ಇರ್ತವೆ. ಈಗ ಆ್ಯಪಲ್ ಜಾಸ್ತಿ ಇಡುದು.
ಆಗ್ತದೆ ಇದು ಮತ್ತೆ.
ಪೇರಳ ಉಂಟು. ಸೋನೆ ತಪ್ಪನ್ನು ಹುಡುಕಿಕೊಂಡು ಬಂದದ್ದು. ಆ, ಮಳೆ ಇಲ್ಲ, ಮಳೆ ಉಂಟು ಬಿಟ್ಟಿತ್ತು. ಹಾಗೆ ಹಾಗೆ ಸೋನೆ ತಪ್ಪು ಸಿಗ್ತದಾ ಅಂತೇಳಿ ಪತ್ರೊಡೆ ಮಾಡ್ಲಿಕ್ಕೆ ಬೇಕಿತ್ತು. ಆ ಸೋನೆ ತಪ್ಪು ಹಾಕುದ್ರಿಂದ ಹುಳಿ ಅಂತೆ ಜಾಸ್ತಿ, ಹುಳಿ ಅಂದ್ರೆ ಇದು ಹುಣಸೆ ಹುಳಿ ಎಲ್ಲ ಹಾಕ್ಬೇಕಂತೇಳಿ ಇಲ್ಲ, ಅದು ಒಳ್ಳೆ ಟೇಸ್ಟ್ ಅಂತೆ ಸೋನೆ ತಪ್ಪು ಹಾಕಿದ್ರೆ. ಹಾಗೆ ನಮ್ಮ ಮನೇಲಿ ಉಂಟು. ಆ ಏಡಿ ಸಿಕ್ಕಿತಾ? ಏಡಿ ಸಿಕ್ಕಿದಂತೆ. ಹಿಡ್ದಾಯ್ತಾ? ಅದು ಹಿಡ್ದಾಯ್ತಂತೆ ಏಡಿ, ಇಲ್ಲದಿದ್ರೆ ಓಡ್ತದೆ ಅದು. ಎಲ್ಲಿ ಉಂಟಾ?
ಒಂದು ಸಿಕ್ಕಿತ್ತು.
ಹಾ, ಚಿಕ್ಕದ ದೊಡ್ಡದ?
ಅದು ರಾತ್ರಿ ಬಂದ್ರೆ ಉಂಟು, ಓ ಅರ್ಧ ಕೆಜಿ ಆಗ್ಬೋದು, ಅಷ್ಟು ಭಾರ ಉಂಟಿದ್ದು.
ಹೌದಾ, ನೋಡುವ. ಹಾ ನೋಡಿ ಏಡಿ ದೊಡ್ಡದು.
ಇದು ಬಕೆಟ್ ಇತ್ತು ಒಂದು, ತಕೊಂಡು ಹೋದದ್ದು ಮೆಲ್ಲ, ಇಲ್ಲದ್ರೆ ಉಂಟು ನಮ್ಗೆ ಸಿಗುದಿಲ್ಲ. ಅದನ್ನು ಹಿಡಿಯುದು ಹೇಗೆ?
ಹಾ, ದೊಡ್ಡ ಏಡಿ, ಅಜ್ಜವ ಅಂತ, ಅಜ್ಜ ಏಡಿಯ ಅಂತ.
ಹ್ಮ್ ಮೆಲ್ಲ ಈಗ ಸಿಗುದಿಲ್ಲ ಅದು.
ಹಾ, ಅದು ಒಂದನ್ನೆಂತ ಮಾಡುದು ಬಿಡುವ,
ಅದು ನಮ್ಮ ನೀನು ತಿಂತೀಯಾ?
ನಾನ್ ತಿನ್ನುದಿಲ್ಲ.
ಹೋದ ಹಿಡಿತೇನೆ ವಾಪಸ್.
ಹ್ಮ್, ಅದು ನೋಡಿ ಅಂತೆ ಏಡಿ
ಸಿಗುದಿಲ್ಲ ಅದು, ಸ್ಪೀಡ್ ಉಂಟು, ತುಂಬಾ ಭಾರ ಉಂಟು.
ದೊಡ್ಡದ್ರ ಕೈಯೆಲ್ಲ.
ಹ್ಮ್ ಹ್ಮ್ ಹಾ, ದೊಡ್ಡ ಅದರ ಬೆರಳೆಲ್ಲ ದೊಡ್ಡದು ದೊಡ್ಡದುಂಟು.
ಹ್ಮ್, ಇನ್ನು ಸಹ ಇರ್ಬೋದು ಅದರ ಫ್ಯಾಮಿಲಿಯಲ್ಲಿ ಇಲ್ಲಿ.
ಇನ್ನು ನೋಡು, ಅಲ್ಲ ಕಚ್ತದೆ ಅದು. ಅದಕ್ಕೆ ಎಂತ ಪೆಟ್ಟು ಮಾಡ್ಲಿಲ್ಲ, ಎಂತ ಆಗ್ಲಿಲ್ಲ ಅದಕ್ಕೆ.
ಹ್ಮ್,
ಉಂಟಾ ನೋಡು.
ಇನ್ನು ಸಹ ಇರ್ಬೋದು ಈಚೆ.
ರಾತ್ರಿ ಆದ್ರೆ ಇದು ಇಡ್ಬೇಕು. ಎಂತ ಇದೆಂತದ್ದು ಇಲ್ಲಿ?
ಹ್ಮ್,
ಅದು ಎಂತದ ಗರಿ ನಾವಿದ್ದಾಗಿರ್ಬೋದಾ?
ಯಾವ್ದದು ಎಲ್ಲಿ?
ಓ ಇಲ್ಲಿ ಎಂತದ ಉಂಟು?
ಹಾ, ಅದು ಮುಳ್ಳು ಹಂದಿ, ಅದು ಮುಳ್ಳು.
ಹಾ, ಮುಳ್ಳಂದಿದ್ದ.
ಹಾ, ಬಿತ್ತು ಮುಳ್ಳು ಹಂದಿಯ ಮುಳ್ಳು.
ಓ ಹಾ,
ಅದೊಂದು ಇದ್ರಲ್ಲಿ ಈಚೆ ತೆಗ್ದು ನೋಡು, ನೋಡಿ. ಓ ಇಲ್ಲಿ ನೋಡಿ ಮುಳ್ಳು ಹಂದಿದ್ದು.
ನಾನದ ಕಲರ್ ಕಲರ್ ಕಾಣ್ತದೆ ಎಂತ ಅಂತ.
ಓ ಇಲ್ಲಿ ನೋಡಿ.
ಮುಳ್ಳು ಅಂದಿದ್ದ ಇದು. ಆ ಮೊನ್ನೆ ಒಂದು ಸಿಕ್ಕಿದೆಲ್ಲ ಅವತ್ತೊಂದು.
ಹ್ಮ್, ಹಾ ಅದೇ. ಹಾ ನೋಡಿ ಅಲ್ಲಿ ಮುಳ್ಳು ಹಂದಿಯ ಮುಳ್ಳು. ಅವತ್ತು ಮೊನ್ನೆ ಹತ್ರನೇ ಇತ್ತು. ಹಾಗೆ ನೋಡಿದ್ರಲ್ಲ ಮುಳ್ಳು ಹಂದಿದು ಮುಳ್ಳು. ಅದಂದ್ರೆ ಎಂತಾದ್ರೂ ಅಟ್ಯಾಕ್ ಮಾಡ್ಲಿಕ್ಕೆ ಬರುವಾಗ ಮುಳ್ಳು ಹಂದಿ ಒಂದು ಮುಳ್ಳನ್ನು ಬಿಡುದಂತೆ. ಆಗ ಅದಕ್ಕೆ ಚುಚ್ಚುತ್ತದೆ ನೋಡಿ, ಅಟ್ಯಾಕ್ ಬಂದದಕ್ಕೆ, ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಲ್ಲ ಅದಕ್ಕೆ. ಹಾಗೆ ಮನೆ ಹತ್ರ ಒಂದ್ಸಲ ಬೆಕ್ಕು ಕೂಡ ತಂದಿತ್ತು. ಮತ್ತೆ ಇಲ್ಲಿ ಏಡಿ ಉಂಟಲ್ಲ, ಏಡಿ ಇಡ್ಲಿಕ್ಕೆ ತುಂಬಾ ಮಂದಿ ಬರ್ತಾರೆ, ಇದನ್ನ ನಡ್ಕೊಂಡು ಹೋಗ್ತಾರೆ ಈ ತೋಟದ ಬದಿಯಿಂದಾಗಿ. ಏಡಿ ತುಂಬಾ ಸಿಗ್ತದೆ ಇಲ್ಲಿ, ಹುಡುಕಿದ್ರೆ ರಾತ್ರಿ ಹುಡುಕಿದ್ರೆ ಸಿಗ್ತದೆ.
ರಾತ್ರಿ ಸಿಗುದು ಈಗ. ರಾತ್ರಿ ಉಂಟಲ್ಲ, ಅದಕ್ಕೆ ಇಡ್ಲಿಕ್ಕೆ ಇದು ಇರ್ಬೇಕು, ಮೀನಿನ ತಲೆ ಉಂಟಲ್ಲ, ಅದನ್ನು ಇಟ್ಟು ಜಾಸ್ತಿ ಬರ್ತದೆ ರಾತ್ರಿ.
ಈಗ ದೊಡ್ಡ ಮಳೆ ಬರ್ತದೆ, ಮೋಡಾಗಿದೆ, ಕತ್ತಲಾಗಿದೆ.
ಇದು ಏಡಿ ಉಂಟಲ್ಲ, ಹೆಣ್ಣು ಇದು ನೋಡಿ, ತೋರಿಸ್ತೇನೆ ನಿಮಗೆ. ನೋಡಿ ಇಲ್ಲಿ ಕೆಲ ಭಾಗದಲ್ಲಿ ಉಂಟಲ್ಲ, ಇಲ್ಲಿ ಅಗಾಲ ಇರ್ತದೆ, ಹಾಗಾದ್ರೆ ಹೆಣ್ಣು, ಸಪೂರ ಇದ್ರೆ ಗಂಡು.
ಇದು ಈಗ ಹೆಣ್ಣು, ಹೆಣ್ಣು ಏಡಿ.
ಇದು ಹೆಣ್ಣು.
ಇದೊಂದು ಇವರದೊಂದು ಚಪ್ಪಲ್ ಕೂಡ ತುಂಡಾಯ್ತು, ದೊಡ್ಡ ಏಡಿ.
ಹೌದಂತ ಈ ನೀರಲ್ಲಿ
ಮತ್ತೆ ಇದನ್ನು ಪದಾರ್ಥ ಎಲ್ಲ ಮಾಡ್ಲಿಕ್ಕಿಲ್ಲ, ಬಿಡುವುದು ಇದನ್ನು ಇನ್ನು ಸ್ವಲ್ಪ ಹೊತ್ತಲ್ಲಿ.
ಮೊನ್ನೆ ನರ್ತೆ ಬಿಟ್ಟಿದೆ, ಅಲ್ಲಿಯೇ ಬಿಟ್ಟಿಕೊಂಡೀಗ. ಬಿಸಿಲಿತ್ತು, ಈಗ ಮಳೆ ಬಂತು. ಏಡಿಯನ್ನು ಬಿಡ್ಲಿಕ್ಕೆ ಹೋಗುದು.
ಹಾಗೆ ಬಿಡುವಲ್ಲ ನೋಡಿ, ಏಡಿ ಉಂಟು. ನೀರು ಇದು ಫುಲ್ಲಾಗಿ ಹೋಗ್ಬೋದಾ?
ಹೋದ್ರೆ ಹೋಗ್ಲಿ, ನಾ ಬಿಡುವ. ಅಲ್ಲಿ ಮೊನ್ನೆ ಒಂದು ಏಡಿತ್ತು ಒಳಗೆ, ಅದರ ಒಟ್ಟಿಗೆ ಫ್ರೆಂಡ್ ಆಯ್ತು.
ಬಿಡುವ, ಹಾ ಬಿಡುದಿನ್ನು ನೋಡಿ. ಟಾಟಾ ಸಿಸ್ಟರ್, ಇದು ಹೆಣ್ಣಲ್ಲ ಅದಕ್ಕೆ ಸಿಸ್ಟರ್ ಟಾಟಾ, ಬಿಡುವ. ನೋಡಿ ಇಲ್ಲಿ ಸೈಡ್ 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 ಹೋಗ್ತಾ ಉಂಟು.
ಆ ಏಡಿ ಉಂಟಲ್ಲ, ಅಲ್ಲಿಂದ ಇಲ್ಲಿವರೆಗೆ ಒಂದು ಯಾಕೆ ಗೊತ್ತುಂಟ, ಅದಕ್ಕೆ ಗ್ಯಾಪ್ ಬೇಕು. ಗ್ಯಾಪ್ ಇಲ್ಲ ಇಲ್ಲಿ, ಈಚೆ ಸ್ವಲ್ಪ ಗ್ಯಾಪ್ ಸಿಕ್ಕಿತು ಅಲ್ಲಿ, ಸ್ವಲ್ಪ ಗ್ಯಾಪಿನೊಳಗೆ ಹೋಗ್ತಾ ಉಂಟು.
ಮತ್ತೆ ಅದು ಮಣ್ಣಿನ ಒಳಗೆ ಹೋಗ್ತದಾ ಅಂತಲ್ಲ, ಅದ್ರೊಳಗೆ ಅದು ಟರ್ನ್ ಆಗಿ ಬಂದಿದೆ.
ಅಲ್ಲ ಗ್ಯಾಪಿನೊಳಗೆ ಹೋಗ್ತದೆ, ಗ್ಯಾಪ್ ಇದ್ರೆ ಅದಕ್ಕೆ ಕೂತ್ಕೊಳ್ಳಿಕ್ಕೆ. ಅದು ದೊಡ್ಡದಲ್ಲ, ಅದಕ್ಕೆ ಗ್ಯಾಪ್ ಸಿಗುದಿಲ್ಲ.
ಹಾ ಹಾಗೆ
ಚಿಕ್ಕದಾದ ಗ್ಯಾಪ್ ಉಂಟು. ನೋಡಿ ಇದು ಬಿದ್ದದ್ದು ಅಂದ್ರೆ ಅಡಿಕೆ ಮರ ಬಿದ್ದದ್ದು, ಎರಡು ಬಿದ್ದಿದೆ ಈ ಸಲ ಮಳೆಗೆ, ತುಂಡಾಗೆ ಬಿದ್ದದ್ದು. ಒಳ್ಳೆ ಅಲ್ಲಿ ಒಂದು ಇಲ್ಲಿ ಒಂದು ದೊಡ್ಡದು
ದೊಡ್ಡದು ಮರ ಬಿದ್ದಿದೆ ಅಲ್ಲ
ದೊಡ್ಡ ದೊಡ್ಡ ಬಿದ್ದಿದೆ. ಅದು ಮೊನ್ನೆ ಗಾಳಿ ಬಂದಲ್ಲ, ಆ ಗಾಳಿಗೆ ಬಿದ್ದದ್ದು. ಈಗ ಚಪ್ಪಲಿಗೆ ಒಂದು ಪರಿಹಾರ ಕೊಡ್ಬೇಕು ಈಗ. ಅದು ಕಟ್ಟದು ಅದಕ್ಕೆ ನನ್ನ ಅಪ್ಪ ಒಂದು ಚಪ್ಪಲಿ ಎಲ್ಲಿಯಾದ್ರೂ ತುಂಡಾದ್ರೆ ಉಂಟಲ್ಲ, ನನ್ನ ಅಪ್ಪ ಅದಕ್ಕೆ ಒಂದು ಸರಿ ಮಾಡ್ತಿದ್ದ, ಅದನ್ನೇ ನಾನು ಮಾಡ್ತೇನೆ ಈಗ. ನಿಮಗೆ ಕೂಡ ಎಲ್ಲಿಯಾದ್ರೂ ನಿಮ್ಮ ಮನೆಯಲ್ಲಿ ಎಲ್ಲಿಯಾದ್ರೂ ನಿಮ್ಮ ಚಪ್ಪಲಿ ತುಂಡಾದ್ರೆ ಹೀಗೆ ಮಾಡ್ಬೋದು.
ತೋಟದಲ್ಲಿ ತುಂಡಾದ್ರೆ, ತೋಟದಲ್ಲಿ.
ಎಲ್ಲಿಯಾದ್ರೂ ಗುಡ್ಡದಲ್ಲಿ ತೋಟದಲ್ಲಿ ತುಂಡಾದ್ರೆ ಹೀಗೆ ಮಾಡ್ಬೋದು. ನೋಡಿ ಹೀಗೆ ತುಂಡು ಮಾಡಬೇಕು, ಜಾಸ್ತಿ ತುಂಡು ಮಾಡಲಿಕ್ಕಿಲ್ಲ, ಸ್ವಲ್ಪ ತೂತು ಮಾತ್ರ. ಇದು ಹಾಳೆ ಉಂಟಲ್ಲ, ಈಗ ಅದು ಹಾಳೆ ಒಳ್ಳೆದಿಲ್ಲ, ಮಳೆ ಬಂದೆಲ್ಲ ಇದಾಗಿದೆ. ಇಲ್ಲಿ ಸ್ವಲ್ಪ ತೂತಾಗಬೇಕು. ಆಯ್ತಾ, ತೂತಾಯ್ತು ನೋಡಿ. ಈಗ ಅದಕ್ಕೆ ಪರಿಹಾರ, ಈ ಚಪ್ಪಲಿ ಒಂದು ಗಡ್ಡ ಮಣ್ಣು ಉಂಟಲ್ಲ, ಮಣ್ಣು ಉಂಟು
ಹ್ಮ್ ಎಲ್ಲಿ ಮಣ್ಣು? ಅದು ಮಳೆ ಬಂದು ಮಣ್ಣಾಗಿದೆ,
ನೋಡಿ. ಈ ಚಪ್ಪಲ್ ಆ ಕಡೆ ಬಿಡಿ ಆಯ್ತಾ, ಚಪ್ಪಲ್ ನೋಡಿ ಅದು ಈಗ ಹಾಕೊಂಡು ಬಂದದ್ದು ಅರ್ಜೆಂಟಿಗೆ.
ಅದು ಮಳೆಗೆ ಮಣ್ಣಾಗಿದೆ.
ಹೀಗೆ ಮಾಡಿ
ಅದು ತೂತು ಚಿಕ್ಕದಾಗಿದೆ, ಇನ್ನು ಸ್ವಲ್ಪ.
ಚಿಕ್ಕದೇ ಆಗ್ಬೇಕು, ದೊಡ್ಡದಾದ ಅದು ಹೋಗ್ತದೆ ನೋಡಿ, ದೊಡ್ಡದಾದ್ರೆ ಮತ್ತೆ ವಾಪಸ್ ಹೋಗ್ತದೆ. ನೋಡಿ ಪ್ಲಾಸ್ಟಿಕ್ ಇದ್ರೆ ಕೂಡ ಆಗ್ತದೆ, ಇಂಥದ್ದಲ್ಲ ಅದು ಪ್ಲಾಸ್ಟಿಕ್ ಪೀಸ್ ದಪ್ಪದ ಇಂಥದ್ದೊಂದು ಬರ್ತದೆ, ಅದು ಕೂಡ ಆಗ್ತದೆ.
ಗುಡ್ಡದಲ್ಲಿ ಎಂತೆಲ್ಲ ಸಿಗ್ತದೆ ಅದನ್ನೆಲ್ಲ ತಕೊಂಡು ತೂತು ಮಾಡಿದ್ರೆ ಆಯ್ತು.
ಅದು ಗುಡ್ಡದಲ್ಲಿ ಎಂತ ಸಿಗ್ ಗಟ್ಟಿ ಸಿಕ್ ನೋಡಿ ಆಯ್ತಾ.
ಮಾಡಿ ಎಲ್ಲಾದ್ರೂ ಅರ್ಧದಲ್ಲಿ ಎಲ್ಲ
ನೋಡಿ ಟೈಟ್ ಆಯ್ತಲ್ಲ, ಎಣ್ಣೆ ಹಾಕುದು. ಅದು ಇಲ್ಲಿ ಹೋಗಿದೆ ಇಷ್ಟೇ.
ಇಷ್ಟೇ. ಅಜ್ಜನವರ ಮಂಡೆ ನೋಡಿ ಅಂತ.
ಅದು ಮಾತ್ರ ಇದಾಗಿತ್ತು ಚಪ್ಪಲ್, ಈಗ ಹೋದದಂತದ್ದು. ಹ್ಞೂ ಸರಿ ಆಯ್ತು.
ಸರಿ ಆಯ್ತು.
ಇದನ್ನು ಸ್ವಲ್ಪ ಚಿಕ್ಕದು ಮಾಡ್ಬೋದು, ನಾನು ದೊಡ್ಡದು ಮಾಡಿದೆ.
ನಮ್ಗೆ ಇವತ್ತು ಬೂತಾಯಿ ತಂದಿದ್ದಾರೆ, ಅರ್ಧ ಕೆ ಜಿ ಬೂತಾಯಿ ತಂದಿದ್ದಾರೆ. ಎಷ್ಟು ಸಿಕ್ಕಿದೆ? ಮೂರಾ?
ಅರ್ಧ ಕೆಜಿ ದೊಡ್ಡ ಭೂತ ಇದು. ಭೂತ ಅಲ್ಲ, ಬಂಗಡೆ ಬಂಗಡೆ. ನನಗೆ ತಲೆಯಲ್ಲಿ ಬಂಗಡೆ, ಬಾಯಲ್ಲಿ ಬೂತಾಯಿ ಹಾಗೆ ಬಂತು. ಇದು ಬಂಗಡೆ, ಬಂಗಡೆ ಮೀನು ಅರ್ಧ ಕೆಜಿಗೆ ಮೂರು ಸಿಕ್ಕಿದೆ ನೋಡಿ, ದೊಡ್ಡದು.
ಇದನ್ನು ಕ್ಲೀನ್ ಮಾಡಿದ್ದು ಈಗ ನಾನು.
ಓಕೆ,
ಚಿಕ್ಕದಾದ್ರೆ ಒಂದು ಏಳು ಆರು ಏಳು ಸಿಗ್ಬೋದು, ಅದು ಚಿಕ್ಕದು ಬೇಡ ಅಂತ ದೊಡ್ಡದೊಂದದ್ದು.
ಸಿಕ್ತಿತ್ತು. ಓಕೆ, ಇವತ್ತು ಇದು ಮೀನು ನಮಗೆ ಒಂದು ಎರಡು ಹೊತ್ತಿಗೆ ಬರ್ತದೆ ಇದು, ಬೆಳಿಗ್ಗೆ ಮಧ್ಯಾಹ್ನಕ್ಕೆ. ಬೂತಾಯಿ ಬೂತಾಯಿ ನಂಗೆ ಬರುದು. ಬಂಗಡೆ ಪುಳಿ ಮುಂಚಿ ರೆಡಿಯಾಗಿದೆ ನೋಡಿ. ಇದು ಪುಳಿ ಮುಂಚಿ ಮಾಡಿದ್ದು ನಮಗೆ. ಹೀಗೆ ಇನ್ನು ಊಟ ಮಾಡಬೇಕು. ಇದು ಒಂದು ಮೀನನ್ನು ಮೂರು ಪೀಸ್ ಮಾಡಿದ್ದು, ದೊಡ್ಡ ದೊಡ್ಡದಲ್ಲ, ಹಾಗೆ ಮೂರು ಪೀಸ್ ಮಾಡಿದ್ದಾರೆ ಒಂದು ಮೀನನ್ನು. ಹಾಗೆ ಸೋನೆ ಸೊಪ್ಪು ನಾನಾಗ ಹೇಳಿದಲ್ಲ, ಅದು ಬೇಕು. ನಮ್ಮ ಆ ಸೈಡ್ ಇಲ್ಲ, ಈ ಸೈಡ್ ಬಂದಿದ್ದೇವೆ. ಈ ಸೈಡ್ ಎಲ್ಲ ಅದು ಸಿಕ್ಕಿದ್ರೆ
ಸಿಕ್ಕಿದ್ದೆ ಒಳ್ಳೆಯದು. ಅವತ್ತೆಲ್ಲ ತುಂಬ ಇತ್ತು ಅಲ್ಲಿ, ಈಗ ಇದು ಕಾಣ್ತದೆ ಎಷ್ಟು ಹಾಗೆ ಮರಿತದೆ
ನೋಡುವ. ಪೆರ್ಮಾರಿ ಪೆರ್ಮಾರಿ ಇತ್ತು ಮೊನ್ನೆ ಓ ಆಚೆ ಹೆಬ್ಬ ಉಂಟಲ್ಲ ಅದು.
ಸ್ವಲ್ಪ ಅದು ಇರ್ತದೆ ಬಳ್ಳಿ ಈ ರೀತಿ ಇರ್ತದೆ, ಇಲ್ಲೊಂದೊಂದು ಕಾಟು ಹಾಗೆ ಇರ್ತದೆ. ಅದು ಅದು ಸ್ವಲ್ಪ ಬೂದಿ ಬೂದಿ ಇರ್ತದೆ.
ಆ ಒಂದು ಸೋನೆ ಸೊಪ್ಪು ಬೇಕೇ ಬೇಕು, ಅದಕ್ಕೆ ನಾವು ಹೋಗುದು ಹುಡುಕಿಕೊಂಡು ಪತ್ರೊಡೆಗೆ ಹಾಕ್ಲಿಕ್ಕೆ. ಆ ಸಲ ನಾವು ರೆಸಿಪಿ ಹಾಕಿದ್ದೆವು ಫಲ ಪತ್ರೊಡೆಗೆ, ಈ ಸಲ ನೋಡ್ಬೇಕು.
ಸೋನೆ ಸೊಪ್ಪು ನಾಡು ಗೊತ್ತನೆ ಇತ್ತ ಇದ್ಯಾ? ಆಯ್ತು, ಮತ್ತೆ ಅಕ್ಕಿ ಇತ್ತಿನ ನಾಳೆ ಅವು ಪತ್ರೊಡೆ ಅಂತ ಉಂಟದ ಇಡೀ ಪತ್ರೊಡೆ ಮಂತುಂಡ ಒಂದು ತಪ್ಪು ನೋಡಿ. ಸೋನೆ ಸೊಪ್ಪು ಇದು ಅಲ್ಲ, ಈ ರೀತಿ ಬಳ್ಳಿ ಹೋಗಿರ್ತದೆ, ಮೇಲೆ ಹೋಗಿರ್ತದೆ. ಅದು ಮಾತ್ರ ಬೂದಿ ಬೂದಿ ಕಲರ್ ಬೂದಿ ಉಂಟು, ಅದೇ ರೀತಿ ಇರ್ತದೆ. ಇದಲ್ಲ ನೋಡಿ ನೋಡಿ ಸಾಕಾಯ್ತು, ಸಿಗುದೇ ಇಲ್ಲ ಇದು. ಮೊದಲೆಲ್ಲ ಎಷ್ಟು ಇತ್ತು ಉಂಟು ಇಲ್ಲಿಂದ. ಅವತ್ತು ನಾವು ವಿಡಿಯೋ ಮಾಡಿದ್ದೇವೆ ಅಲ್ಲಿಂದ ಒಂದು ಒಂದು ಸೈಡಿಂದ, ಈ ಸಲ ಇಲ್ಲ ಅಲ್ಲಿ.
ನೋಡಿ ಈಗ ಎಷ್ಟು ಚಂದ ಅರಳಿದೆ ಅಂತ ಹೇಳಿ. ಬೆಳಿಗ್ಗೆ ಮುಗ್ಗು ಇತ್ತು ಈ ಗುಲಾಬಿ, ಚಂದ ಅರಳಿದೆ. ಮತ್ತೆ ಇದು ಜಾಸ್ತಿ ಅರಳಿದಾಗೆ ಲೈಟ್ ಪಿಂಕ್ ಆಗ್ತದೆ. ಈಗ ಈ ರೀತಿ ಕಲರ್ ಉಂಟು. ನಾವು ಗುಡ್ಡಕ್ಕೆ ಹೋಗಿ ಬಂದದಷ್ಟೇ, ಮನೆಗೆ ಮನೆಗೆ ತಲುಪಿದಾಗ ಮಳೆ ಮಳೆ ಜೋರು. ಗುಡ್ಡೆ ಉಂಟಲ್ಲ ಫುಲ್ಲು ಸುತ್ತಿದ್ದೇವೆ, ಅಲ್ಲಿ ಸಿಗ್ಲೇ ಇಲ್ಲ ಸೋನೆ ತಪ್ಪು. ಆ ಒಂದು ಎಲೆ ಓ ಅಲ್ಲಿ ಉಂಟು, ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಆ ಸೈಡಿಂದ, ಅಲ್ಲಿ ಹಾವಿದ್ರೆ ಫುಲ್ ಬಲ್ಲೆ ಬಲ್ಲೆ ಆಗಿದೆ.
ಅಲ್ಲಿ ಹಾವು ನಮ್ಮ ಬೆಕ್ಕನ್ನು ತಗೊಂಡದ್ದು ಅಲ್ಲಿಂದಲೇ, ಹಾಗೆ ಹೋಗ್ಲಿಕ್ಕೆ ಸ್ವಲ್ಪ ಹೆದರಿಕೆ ಆಗ್ತದೆ.
ಹ್ಮ್ ಆಚೆ
ಅಲ್ಲಿ ಉಂಟು, ಅವತ್ತು ನಾವು ವಿಡಿಯೋ ಮಾಡಿದೆ ಅಲ್ಲಿಂದ.
ಹೌದು, ಅಲ್ಲಿಂದಲೇ
ಈ ಸಲ ಉಂಟಾ ಇಲ್ಲ ಅಂತ ಗೊತ್ತಿಲ್ಲ, ಆ ಸೈಡ್ ಹೋಗ್ಲಿಕ್ಕೆ ಗೊತ್ತಿಲ್ಲ. ಇದು ಆಗಿದೆ, ತುಂಬಾ ಗಿಡ ಎಲ್ಲ ಬಂದು ಬಂದಾಗಿದೆ.
ಅಲ್ಲಿ ಹೋಗ್ಲಿಕ್ಕೂ ಗೊತ್ತಿಲ್ಲ ಆಚೆ. ಅದಕ್ಕೆ ಇನ್ನೂ ಪತ್ರೊಡೆ ನೋಡ್ಬೇಕು, ಹೀಗೆ ಮಾಡ್ಬೇಕು
ಹೀಗೆ ಮಾಡಿದ್ದು ಇದು ಮರ ಮರ ಚೇವಿನ ಎಲೆ ಉಂಟಲ್ಲ, ಅದನ್ನು ಹಾಕಿ ಮಾಡುದು. ಅದು ಪರವಾಗಿಲ್ಲ, ನಮ್ಮಲ್ಲಿ ಇಲ್ಲ, ಅದನ್ನು ತಂದು ಮತ್ತೆ ನಮ್ಮಲ್ಲಿ ಎಲೆ ಉಂಟು,
ಮಾಡ್ಬೇಕು ಹ್ಮ್ ಮಾಡುದು.
ಎಲೆ ಉಂಟು ಸ್ವಲ್ಪ. ಹಾಗೆ ಮತ್ತೆ ನೀವು ಯಾರಾದ್ರೂ ಪತ್ರೊಡೆ, ಈಗ ಈಚೆ ನಮ್ಮ ಆಚೆ ಎಲ್ಲರೂ ಪತ್ರೊಡೆ ಮಾಡ್ತಾರೆ. ಚಿಕನ್ ಗ್ರೇವಿಯನ್ನು ಹಾಲಿನ ರಸ, ಹಾಲಿನ ರಸ ಅಲ್ಲ, ತೆಂಗಿನ ತೆಂಗಿನಕಾಯಿಯ ಹಾಲನ್ನು ಹಾಕಿ ಮಾಡುವ ಚಿಕನ್ ಗ್ರೇವಿ ಉಂಟಲ್ಲ, ಆ ಗ್ರೇವಿಗೆ ಪೀಸ್ ಪೀಸ್ ಮಾಡಿದ ಪತ್ರೊಡೆಯನ್ನು ಹಾಕಿ ಮಿಕ್ಸ್ ಮಾಡಿ ತಿನ್ನಿ ಸ್ವಲ್ಪ ಹೊತ್ತಾದ ನಂತರ. ಎಷ್ಟು ಟೇಸ್ಟ್, ತುಂಬಾ ಟೇಸ್ಟ್, ನಂಗೆ ತುಂಬಾ ಇಷ್ಟ ಅದು. ಹಾಗೆ ನಾವು ಸಹ ಇನ್ನು ಮಾಡ್ಲಿಕ್ಕೆ ಉಂಟು ಚಿಕನ್ ಗ್ರೇವಿ ಹಾಕಿ, ತುಂಬಾ ಒಳ್ಳೆ ರುಚಿ ಇರ್ತದೆ. ಜೋರು ಮಳೆ ಬರ್ತಾ ಉಂಟು. ಹಾಗೆ ನಿಮಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.